ನಮಸ್ಕಾರ ರೈತರು ದೇಶದ ಬೆನ್ನೆಲುಬು ಅಂತಾರೆ ರೈತರು ದೇಶದ ಮಣ್ಣಿನ ಮಕ್ಕಳು ಅವ್ರ ಮೇಲೆ ನಾವೆಲ್ಲ ಅವಲಂಬಿತರಾಗಿದ್ದೀವಿ ಅಂತ ಹೇಳಿದ್ರು ಕೂಡ ಇವತ್ತು ನಮಗೆ ಅನ್ನ ಕೊಡುವಂಥ ಅನ್ನದಾತನ ಬದುಕು ಬಹಳ ಕಷ್ಟದಾಯಕವಾಗಿದೆ ಸರಿಯಾದ ಸಮಯದಲ್ಲಿ ಮಳೆ ಬರದೆ ಉತ್ತು ಬಿತ್ತಿ ಗೊಬ್ಬರ ಹಾಕಿ ತುಂಬಾ ಶ್ರಮ ಪಟ್ಟು ಅವರು ಬೆಳೆದ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಕ್ಕದೆ ಅವರ ಶ್ರಮ ಎಲ್ಲ ಇವತ್ತು ನಿರರ್ಥಕ ಆಗ್ತಾ ಇದೆ ಅವ್ರ ಬದುಕು ಬಹಳ ದುಸ್ತರ ಆಗ್ತಾ ಇದೆ ಎಷ್ಟೋ ಜನ ಈ ಕಷ್ಟಗಳನ್ನ ಎದುರಿಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ನಮ್ಮ ನಮ್ಮನ್ನ ನಮ್ಗೆ ಅನ್ನ ಕೊಡುವಂತ ರೈತರು ಯಾವುದೇ ಸರ್ಕಾರ ದಲ್ಲಾಳಿಗಳನ್ನ ಮಧ್ಯವರ್ತಿಗಳನ್ನ ವಿನಃ ನೈತರ್ನ ಕ್ರಮಜೀವಿಗಳನ್ನ ದಮನಿತರ್ನ ಕಾಪಾಡೋದಿಲ್ಲ ಯಾಕೆಂದ್ರೆ ಅವರಿಂದ ಓಟ್ ಬಿಟ್ಟರೆ ಬೇರೆ ಏನು ಪ್ರಯೋಜನ ಇಲ್ಲ ಹಾಗಾಗಿ ಅವರು ತಮಗೆ ತಮ್ಮ ಪಕ್ಷಗಳಿಗೆ ಹಣ ಕೊಡುವಂತ ದಲ್ಲಾಳಿಗಳನ್ನ ಕಾಪಾಡ್ತಾರೆ ರೈತರನ್ನ ಕಾಪಾಡಲ್ಲ ಆದ್ರಿಂದ ರೈತರು ಬೆಳೆದಂಥದ್ದನ್ನೇ ತಿಂದು ಬದುಕ್ತಾ ಇರೋ ನಮ್ಮ ಕರ್ತವ್ಯ ಇವತ್ತೇನು ಅಂತ ನಾವು ಯೋಚನೆ ಮಾಡಬೇಕಾಗಿದೆ ಹಾಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಇವತ್ತು ಒಂದು ವಿನೂತನ ಅಂತ ಅನ್ನೋಕ್ಕಾಗಲ್ಲ ಬಹಳ ಯೋಚನೆ ಮಾಡಿ ಈ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನು ತಂದಿದ್ದಾರೆ ಇಲ್ಲಿ ರೈತರು ತಾವು ಬೆಳೆದಂಥ ಬೆಳೆಗಳನ್ನ ಇಲ್ಲಿಗೆ ತಗೊಂಡ್ಬಂದು ನೇರವಾಗಿ ನಮಗೆ ಗ್ರಾಹಕರಿಗೆ ಮಾರಾಟ ಮಾಡಬೇಕು ಮಧ್ಯವರ್ತಿಗಳಿಗೆ ಅವರು ಪ್ರೋತ್ಸಾಹ ಮಾಡದೆ ಅವರೇ ನೇರವಾಗಿ ಮಾರಾಟ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇಂಥ ಸಮಯದಲ್ಲಿ ನಾವು ರೈತರ ನೆರವಿಗೆ ಬರಬೇಕಾಗಿದೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೃಷಿ ಉತ್ಪನ್ನಗಳನ್ನ ಆಮದು ಮಾಡ್ಕೋಬೇಕು ಅದರ ಮೇಲೆ ತೆರಿಗೆ ಹಾಕಬಾರ್ದು ಅಂತ ಹೇಳಿ ತುಂಬಾ ಒತ್ತಡ ಇದೆ ಅಮೇರಿಕಾ ಚೈನಾ ನ್ಯೂಜಿಲೆಂಡ್ ಡೆನ್ಮಾರ್ಕ್ ಅಂತ ದೇಶಗಳು ಅವರ ಹೈನುಗಾರಿಕೆ ಉತ್ಪನ್ನಗಳನ್ನ ಕೃಷಿ ಉತ್ಪನ್ನಗಳನ್ನ ಇಲ್ಲಿಗೆ ನಮ್ಮ ದೇಶಕ್ಕೆ ಕಳಿಸ್ಬೇಕು ಅಂತ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ ಹಾಗೇನಾದರೂ ಆದರೆ ನಮ್ಮ ಭಾರತದ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ ಇಂಥ ಸಮಯದಲ್ಲಿ ರೈತರ ಒಗ್ಗಟ್ಟು ಅವರ ಹೋರಾಟ ಮಾತ್ರ ರೈತರನ್ನ ಉಳಿಸೋಕೆ ಸಾಧ್ಯ ಹಾಗಾಗಿ ನಮ್ಮ ನಮ್ಮ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳನ್ನ ಮರೆತು ನಾವೆಲ್ಲ ಒಟ್ಟಾಗಿ ನಮ್ಮ ಹಿತ ಕಾಪಾಡುವಂಥ ಕೆಲಸ ಮಾಡಬೇಕಾಗಿದೆ ಆದ್ರಿಂದ ಇವತ್ತೇನು ರೈತ ಸಂಘ ಮತ್ತು ಹಸಿರು ಸೇನೆ ಈ ಪ್ರಯತ್ನ ಮಾಡ್ತಾ ಇದೆ ಅದಕ್ಕೆ ನಾವೆಲ್ಲ ಸೇರಿ ಪ್ರೋತ್ಸಾಹವನ್ನು ಕೊಡೋಣ ಅವರು ತಂದಂತಹ ಬೆಳೆಗಳನ್ನ ನಾವು ಕೊಂಡ್ಕೊಂಡು ಅವರ ಅವರ ಹಿತರಕ್ಷಣೆ ಮಾಡೋಣ ನಾವೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ರೈತರ ಬದುಕು ಹಸನ ಸಾಧ್ಯ ತಾವೆಲ್ಲರೂ ಭಾಗವಹಿಸಿ ಅವರು ನೆರವಿಗೆ ಬರಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ತೇನೆ ನಮಸ್ಕಾರ